ಈರುಳ್ಳಿಯ ಪದರಿನಲ್ಲಿರುವ ಜೀವಕೋಶಗಳನ್ನ ನೋಡುವುದು. ಎದರಲ್ಲಿ ನೋಡುವುದು? ಸೂಕ್ಷ್ಮದರ್ಶಕ ಯಂತ್ರದ ಸಹಾಯದಿಂದ ನೋಡುವುದು. ಹೌದು, ಪ್ರಯೋಗದ ಹೆಸರು ಈರುಳ್ಳಿಯಲ್ಲಿರುವ ಜೀವಕೋಶಗಳನ್ನ ಸೂಕ್ಷ್ಮದರ್ಶಕ ಯಂತ್ರದ ಸಹಾಯದಿಂದ. ಓಕೆ, ಬೇಕಾಗಿರುವ ಸಾಮಗ್ರಿಗಳು: ಸೂಕ್ಷ್ಮದರ್ಶಕ ಯಂತ್ರ, safranin stain, safranin okay, slide, cover slip. ಮೊದಲಿಗೆ ಏನ್ ಮಾಡ್ಬೇಕು ಅಂತಂದ್ರ, ಈಗ ಈರುಳ್ಳಿ ಐತಲ್ಲ, ಈ ಈರುಳ್ಳಿ ಒಳಗಿನ ಒಂದು ಪದರನ್ನ ಏನ್ ಮಾಡ್ಬೇಕಪ್ಪ ಅಂದ್ರ ಹೊರಗ ತೆಗಿಬೇಕು. ಹೌದು, ಬಂತು ಪದರ.
ಆರಿ
ಆ ಜಾನ ಮರಿ ಸುಮ್ಮನೆ ಮಲಗು. ಹೌದು, ನೋಡಿರಿ. ಇದಕ್ಕೆ ಏನ್ ಮಾಡ್ಬೇಕು, ಹಿಂಗಿರಲ್ಲ, ಡ್ರಾಪರ್ ಸಹಾಯದಿಂದ ಏನ್ ಮಾಡ್ಬೇಕು, ಇದನ್ನ ಇದಕ್ಕೆ ಒಂದ್ ಚೂರು ಸ್ಟೇನ್ ಹಾಕ್ಬೇಕು. ಡ್ರಾಪರ್ ಅಂತ ಗೊತ್ತ ನಿಮ್ಗೆ, ಮಷಿ ಹಾಕೋದಿರ್ತದೆ ಗೊತ್ತು, ಹಿಂದೆ ತಿರುಗುಲೆ ಒಳಗೆ ಬರುತ್ತಲ್ಲ. ಹೌದು, ಈಗ ಏನ್ ಮಾಡ್ಬೇಕು, ಹೆಚ್ಚಾದ ಭಾಗ ಇರ್ತದೆ ಗೊತ್ತು, ಹೆಚ್ಚಾದ ಭಾಗ ಇದನ್ನ ಏನ್ ಮಾಡೋದಂದ್ರ ಕಟ್ ಮಾಡಿ ತೆಗೀರಿ. ಚೌಕನ ಭಾಗ ಅಟ್ಟ ಏನ್ ಮಾಡೋದು, ಬಿಡುದು. ತಿಳಿತು? ನೆಕ್ಸ್ಟ್ ಈ ಕವರ್ ಸ್ಲಿಪ್ ಅನ್ನ ಇದ್ರ ಮೇಲೆ ಏನ್ ಮಾಡೋದು, ಸಾವಕಾಶ ಬಿಡೋದು. ಓಕೆ, ಇದನ್ನ ಏನ್ ಮಾಡೋದು, ಒಂಚೂರು ಒತ್ತೋದು. ಓಕೆ, ನಂತರ ಏನ್ ಮಾಡೋದು ಅಂದ್ರ ಅಪ್ಪಿ ಇದನ್ನ ಸೂಕ್ಷ್ಮದರ್ಶಕ ಯಂತ್ರದೊಳಗ ಇಡೋದು. ಓಕೆ, ನೋಡತ್ತಾರೆ. ಈಗ ನೋಡಿ, ಕಾಣತಾವ, ಒಳ್ಳೆ ಕಾಣತಾವ. ಅಲ್ಲಿ ಐತಿ ಸೋಮ ಅಜ್ಜಿ ನೋಡ್ತಾನ ಅಪ್ಪಾಜಿ. ಹಾ, ಚೌಕ್ ಚೌಕನಿ ಹುಡುಗ ಕಾಣತಾವ, ಕಾಣತಾವ. ಓಕೆ, ಸ್ವಲ್ಪ ಲಕ್ಷ ಕೊಡು. ಇಲ್ಲೇ ಹತ್ತು ಬರ್ತೈತಿ, ಹತ್ತು. ಹೌದು, ಇಲ್ಲೇ ಇದ್ರ ಮೇಲೆ ಎಷ್ಟು ಬರ್ತೈತಿ ನೋಡು ಸೋಮಪ್ಪ, ಇದ್ರ ಮೇಲೆ ಎಷ್ಟು ಬರ್ತೈತಿ, ಹತ್ತು. ಹೌದು, ಟೆನ್ ಎಕ್ಸ್ ಅಂತ ಬರ್ತೈತಿ. ಹತ್ತು ಗುಂಡ್ಲೆ ಹತ್ತು. ಹಾ, ಇಲ್ಲಿರುವಂತಹ ಈರುಳ್ಳಿಯ ಪದರ ಮ್ಯಾಲ್ ಹತ್ತ ಕೆಳಗ್ ಹತ್ತ, I piece ಒಳಗ್ ಹತ್ತ, ಅಬ್ಜೆಕ್ಟಿವ್ ಪೀಸ್ ಒಳಗ್ ಹತ್ತ ಅಂತಾರ. ಹತ್ತು ಗುಂಡ್ಲೆ ಹತ್ತು ನೂರು, ನೂರು ಪಟ್ಟು ದೊಡ್ಡ ಕಾಣಿಸ್ತದೆ. ಎಷ್ಟು ಪಟ್ಟ? ನೂರು ಪಟ್ಟ. ಇನ್ನ ಇದ್ರ ಮೇಲೆ ಎಷ್ಟೈತಿ ನೋಡಪ್ಪಾಜಿ, ನಲವತ್ತೈದು. ಇದು ಈಗ ನೋಡ್ರಿ, ಈಗ ನೋಡು ಸ್ವಲ್ಪ ಕಾಣತಾವ.
ಅಪ್ಪಾಜಿ ನೋಡಪ್ಪ ಸರ್, ಕಾಣತ್ತಲ್ಲ ನಿಮಗೂ ತೋರಿಸ್ತಾನ ಆಮೇಲೆ. ಹೌದಾ? ಈಗ ನಾನು ಏನ್ ಮಾಡ್ತೇನೆ ಅಂದ್ರ ನಲವತ್ತೈದು ಇಡ್ತಾನೆ. ನಲವತ್ತೈದು ಗುಂಡಿ ಹತ್ತೇಟ ಹಾ ನಾಲ್ಕು ನೂರ ಐವತ್ತು ಪಟ್ಟು ದೊಡ್ಡ ಕಾಣಿಸ್ತದೆ. ಈಗ ನೋಡಪ್ಪಾಜಿ, ದೊಡ್ಡ ಕಾಣತ್ತ ಇಲ್ಲ? ಇದೇ ಸಣ್ಣ ಕಾಣತಿದ್ದೀವಿ, ಕಾಯಿಗಳು ದೊಡ್ಡ ಕಾಣತ್ತಾವಲ್ಲ ನೋಡು, ಎಷ್ಟು ಪಟ್ಟು ದೊಡ್ಡದಾತ? ನಾಲ್ಕು ನೂರ ಐವತ್ತು.
ಐವತ್ತು.